ಅಕ್ರಮ ಪಡಿತರ ಅಕ್ಕಿ ವಶಕ್ಕೆ ಪಡೆದ ಪಿಎಸ್ಐ ಈರಪ್ಪ ರಿತ್ತಿ. ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೀಡುವ ಪಡಿತರ ಅಕ್ಕಿಯನ್ನ ಯಾವುದೇ ಪರ್ಮಿಷನ್ ಇಲ್ಲದೆ ಹನ್ನೊಂದು ಕ್ವಿಂಟಾಲ್ ಮೂವತ್ಮೂರು ಕೆಜಿ ಅಕ್ಕಿಯನ್ನ ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶಂಭುಲಿಂಗ ಶೆಟ್ಟರ ಎನ್ನುವ ವ್ಯಕ್ತಿಯು ತನ್ನದೇ ಆದ ಟಾಟಾ ಐಸ್ ಗಾಡಿಯಲ್ಲಿ ಬೆಳ್ಳಟ್ಟಿ ಕಡೆಯಿಂದ ಗದಗ ನಗರಕ್ಕೆ ಮಾರಾಟ ಮಾಡಲು ಹೋಗುವ ಸಮಯದಲ್ಲಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಹೊತ್ತಿಗೆ ಪಟ್ಟಣದ ಬೈಪಾಸ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ಅಕ್ಕಿ ಸಮೇತ ಗಾಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುಳಾ ಆಕಾಳದ ಆಹಾರ ನಿರೀಕ್ಷಕರು ಶಿರಹಟ್ಟಿ ಈರಪ್ಪ ಗಿತ್ತಿ, ಪಿಎಸ್ಐ ಶಿರಹಟ್ಟಿ ಚನ್ನವೀರಯ್ಯ, ಗ್ರಾಮ ಲೆಕ್ಕಿಗರು ಬೆಳ್ಳಟ್ಟಿ ಅಶೋಕದಾನಿ, ಪೊಲೀಸ್ ಸಿಬ್ಬಂದಿ ಇದ್ದರು. ವರದಿ ವೀರೇಶ್ ಗುಗ್ಗರಿ. ಅಕ್ರಮ ಪಡಿತರ ಅಕ್ಕಿ ವಶಕ್ಕೆ ಪಡೆದ ಪಿಎಸ್ಐ ಈರಪ್ಪ ರಿತ್ತಿ. ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೀಡುವ ಪಡಿತರ ಅಕ್ಕಿಯನ್ನ ಯಾವುದೇ ಪರ್ಮಿಷನ್ ಇಲ್ಲದೆ ಹನ್ನೊಂದು ಕ್ವಿಂಟಾಲ್ ಮೂವತ್ಮೂರು ಕೆಜಿ ಅಕ್ಕಿಯನ್ನ ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶಂಭುಲಿಂಗ ಶೆಟ್ಟರ ಎನ್ನುವ ವ್ಯಕ್ತಿಯು ತನ್ನದೇ ಆದ ಟಾಟಾ ಐಸ್ ಗಾಡಿಯಲ್ಲಿ ಬೆಳ್ಳಟ್ಟಿ ಕಡೆಯಿಂದ ಗದಗ ನಗರಕ್ಕೆ ಮಾರಾಟ ಮಾಡಲು ಹೋಗುವ ಸಮಯದಲ್ಲಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಹೊತ್ತಿಗೆ ಪಟ್ಟಣದ ಬೈಪಾಸ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ಅಕ್ಕಿ ಸಮೇತ ಗಾಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುಳಾ ಆಕಾಳದ ಆಹಾರ ನಿರೀಕ್ಷಕರು ಶಿರಹಟ್ಟಿ ಈರಪ್ಪ ಗಿತ್ತಿ, ಪಿಎಸ್ಐ ಶಿರಹಟ್ಟಿ ಚನ್ನವೀರಯ್ಯ, ಗ್ರಾಮ ಲೆಕ್ಕಿಗರು ಬೆಳ್ಳಟ್ಟಿ ಅಶೋಕದಾನಿ, ಪೊಲೀಸ್ ಸಿಬ್ಬಂದಿ ಇದ್ದರು. ವರದಿ ವೀರೇಶ್ ಗುಗ್ಗರಿ. ಅಕ್ರಮ ಪಡಿತರ ಅಕ್ಕಿ ವಶಕ್ಕೆ ಪಡೆದ ಪಿಎಸ್ಐ ಈರಪ್ಪ ರಿತ್ತಿ. ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೀಡುವ ಪಡಿತರ ಅಕ್ಕಿಯನ್ನ ಯಾವುದೇ ಪರ್ಮಿಷನ್ ಇಲ್ಲದೆ ಹನ್ನೊಂದು ಕ್ವಿಂಟಾಲ್ ಮೂವತ್ಮೂರು ಕೆಜಿ ಅಕ್ಕಿಯನ್ನ ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶಂಭುಲಿಂಗ ಶೆಟ್ಟರ ಎನ್ನುವ ವ್ಯಕ್ತಿಯು ತನ್ನದೇ ಆದ ಟಾಟಾ ಐಸ್ ಗಾಡಿಯಲ್ಲಿ ಬೆಳ್ಳಟ್ಟಿ ಕಡೆಯಿಂದ ಗದಗ ನಗರಕ್ಕೆ ಮಾರಾಟ ಮಾಡಲು ಹೋಗುವ ಸಮಯದಲ್ಲಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಹೊತ್ತಿಗೆ ಪಟ್ಟಣದ ಬೈಪಾಸ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ಅಕ್ಕಿ ಸಮೇತ ಗಾಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುಳಾ ಆಕಾಳದ ಆಹಾರ ನಿರೀಕ್ಷಕರು ಶಿರಹಟ್ಟಿ ಈರಪ್ಪ ಗಿತ್ತಿ, ಪಿಎಸ್ಐ ಶಿರಹಟ್ಟಿ ಚನ್ನವೀರಯ್ಯ, ಗ್ರಾಮ ಲೆಕ್ಕಿಗರು ಬೆಳ್ಳಟ್ಟಿ ಅಶೋಕದಾನಿ, ಪೊಲೀಸ್ ಸಿಬ್ಬಂದಿ ಇದ್ದರು. ವರದಿ ವೀರೇಶ್ ಗುಗ್ಗರಿ. ಅಕ್ರಮ ಪಡಿತರ ಅಕ್ಕಿ ವಶಕ್ಕೆ ಪಡೆದ ಪಿಎಸ್ಐ ಈರಪ್ಪ ರಿತ್ತಿ. ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೀಡುವ ಪಡಿತರ ಅಕ್ಕಿಯನ್ನ ಯಾವುದೇ ಪರ್ಮಿಷನ್ ಇಲ್ಲದೆ ಹನ್ನೊಂದು ಕ್ವಿಂಟಾಲ್ ಮೂವತ್ಮೂರು ಕೆಜಿ ಅಕ್ಕಿಯನ್ನ ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶಂಭುಲಿಂಗ ಶೆಟ್ಟರ ಎನ್ನುವ ವ್ಯಕ್ತಿಯು ತನ್ನದೇ ಆದ ಟಾಟಾ ಐಸ್ ಗಾಡಿಯಲ್ಲಿ ಬೆಳ್ಳಟ್ಟಿ ಕಡೆಯಿಂದ ಗದಗ ನಗರಕ್ಕೆ ಮಾರಾಟ ಮಾಡಲು ಹೋಗುವ ಸಮಯದಲ್ಲಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಹೊತ್ತಿಗೆ ಪಟ್ಟಣದ ಬೈಪಾಸ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ಅಕ್ಕಿ ಸಮೇತ ಗಾಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುಳಾ ಆಕಾಳದ ಆಹಾರ ನಿರೀಕ್ಷಕರು ಶಿರಹಟ್ಟಿ ಈರಪ್ಪ ಗಿತ್ತಿ, ಪಿಎಸ್ಐ ಶಿರಹಟ್ಟಿ ಚನ್ನವೀರಯ್ಯ, ಗ್ರಾಮ ಲೆಕ್ಕಿಗರು ಬೆಳ್ಳಟ್ಟಿ ಅಶೋಕದಾನಿ, ಪೊಲೀಸ್ ಸಿಬ್ಬಂದಿ ಇದ್ದರು. ವರದಿ ವೀರೇಶ್ ಗುಗ್ಗರಿ.
ಅಕ್ರಮ ಪಡಿತರ ಅಕ್ಕಿ ವಶಕ್ಕೆ ಪಡೆದ ಪಿಎಸ್ಐ ಈರಪ್ಪ ರಿತ್ತಿ. ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೀಡುವ ಪಡಿತರ ಅಕ್ಕಿಯನ್ನ ಯಾವುದೇ ಪರ್ಮಿಷನ್ ಇಲ್ಲದೆ ಹನ್ನೊಂದು ಕ್ವಿಂಟಾಲ್ ಮೂವತ್ಮೂರು ಕೆಜಿ ಅಕ್ಕಿಯನ್ನ ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶಂಭುಲಿಂಗ ಶೆಟ್ಟರ ಎನ್ನುವ ವ್ಯಕ್ತಿಯು ತನ್ನದೇ ಆದ ಟಾಟಾ ಐಸ್ ಗಾಡಿಯಲ್ಲಿ ಬೆಳ್ಳಟ್ಟಿ ಕಡೆಯಿಂದ ಗದಗ ನಗರಕ್ಕೆ ಮಾರಾಟ ಮಾಡಲು ಹೋಗುವ ಸಮಯದಲ್ಲಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಹೊತ್ತಿಗೆ ಪಟ್ಟಣದ ಬೈಪಾಸ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ಅಕ್ಕಿ ಸಮೇತ ಗಾಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುಳಾ ಆಕಳದ ಆಹಾರ ನಿರೀಕ್ಷಕರು ಶಿರಹಟ್ಟಿ ಈರಪ್ಪ ಗಿತ್ತಿ, ಪಿಎಸ್ಐ ಶಿರಹಟ್ಟಿ ಚನ್ನವೀರಯ್ಯ, ಗ್ರಾಮ ಲೆಕ್ಕಿಗರು ಬೆಳ್ಳಟ್ಟಿ ಅಶೋಕದಾನಿ, ಪೊಲೀಸ್ ಸಿಬ್ಬಂದಿ ಇದ್ದರು. ವರದಿ ವೀರೇಶ್ ಗುಗ್ಗರಿ.